ವೀಕ್ಷಕರೇ ನಮಸ್ಕಾರ, Glory ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಆಸೆ ಧಾರಾವಾಹಿ ವಿಜೃಂಭಣೆಯಿಂದ ಪ್ರದರ್ಶನವನ್ನ ಕಾಣ್ತಾ ಇದೆ. ಹಾಗಾದ್ರೆ ಆಸೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗ್ತಿದೆ ಎಂಬುದನ್ನು ನೋಡ್ತಾ ಹೋಗೋಣ ಬನ್ನಿ. ರೋಹಿಣಿ ಮೇಲೆ ಮೀನಾಗೆ ಬಹಳಷ್ಟು ಅನುಮಾನ ಹೆಚ್ಚಾಗ್ತಾನೆ ಇದೆ. ಎಲ್ಲಾದರೂ ರೋಹಿಣಿಗೆ ಮಗ ಇರುವ ವಿಚಾರ ಗೊತ್ತಾದರೆ ಖಂಡಿತವಾಗಿಯೂ ಶಾಂತಿ ಸುಮ್ಮನೆ ಇರುವ ಮಾತೇ ಇಲ್ಲ. ಶಾಂತಿಗೆ ಬಹಳ ಕೋಪ, ಅದರಲ್ಲೂ ಮನೋಜ ಅಂದರೆ ಬಹಳ ಪ್ರೀತಿ. ಮನೋಜನ ಹೆಂಡತಿ ಬಳಿ ಹಣ ಇಲ್ಲ ಎಂದು ಗೊತ್ತಾದರೆ ಖಂಡಿತವಾಗಿಯೂ ರೋಹಿಣಿಯ ಕತೆ ಮುಗಿಸಿ ಬಿಡುತ್ತಾಳೆ ಶಾಂತಿ. ಮೀನಾ ಮನೆಯಲ್ಲಿ ಬಡವರು, ಅವರ ಬಳಿ ಹಣವಿಲ್ಲ ಎಂದು ಗೊತ್ತಾದ ಬಳಿಕ ಮೀನಾಳನ್ನ ಕೀಳಾಗಿ ಕಾಣುವುದು, ಹಾಗೆ ಆಕೆಯ ಜೊತೆಗೆ ಅಸಹ್ಯವಾಗಿ ನಡೆದುಕೊಳ್ಳುವುದು ಇದೇ ಶಾಂತಿ ಮಾಡುತ್ತಾ ಇರುವುದು. ರೋಹಿಣಿ ಬಂಡವಾಳ ಶಾಂತಿಗೆ ತಿಳಿದ್ರೆ ಖಂಡಿತವಾಗಿಯೂ ಶಾಂತಿಗೆ ಅದೇ ಗತಿ ಆಗುತ್ತೆ. ಮೀನಾ ರೋಹಿಣಿಯ ಬಗ್ಗೆ ಮನೆಯವರ ಬಳಿ ಹೇಳಿದ್ದು ಕನಕ ಕೆಲಸಕ್ಕೆ ಕುತ್ತು ತಂದಿದೆ. ಕನಕ ಸಂಬಳವನ್ನ ಕಟ್ ಮಾಡಿದ್ದಾರೆ. ಇದರಿಂದ ಕನಕಗೆ ಬಹಳ ನೋವಾಗ್ತಾ ಇದೆ. ಆದರೆ ಯಾರ ಜೊತೆಗೂ ಕೂಡ ಹೇಳಲು ಆಗುತ್ತಾ ಇಲ್ಲ. ಇತ್ತ ಮೀನಾ ಶ್ರುತಿ ಜೊತೆ ಸೇರಿಕೊಂಡು ದೆವ್ವದ ಸಿನಿಮಾವನ್ನ ನೋಡುತ್ತಾ ಇರುತ್ತಾಳೆ. ಮೊದಲೇ ಶ್ರುತಿ ಹಾಗೂ ಮೀನಾಗೆ ಕೊಂಚ ಭಯ, ಅದರಲ್ಲೂ ಶಾಂತಿಗೆ ಬಹಳಷ್ಟು ಭಯ. ಶಾಂತಿ ಮೊದಲು ಬಂದು ಶ್ರುತಿ ಹಾಗೂ ಮೀನಾಗೆ ಬುದ್ಧಿ ಹೇಳಿದ್ದ ಶಾಂತಿ ಬಳಿಕ ಶ್ರುತಿ ಮಾಡಿದ ಕಿತಾಪತಿ ಕೆಲಸದಿಂದ ಮತ್ತಷ್ಟು ಆತಂಕಕ್ಕೆ ಒಳಗಾಗಿದ್ದಾಳೆ. ಬಳಿಕ ತನ್ನನ್ನ ಹೆಸರಿಸಲು ಶ್ರುತಿ ಹೀಗೆಲ್ಲ ಮಾಡಿದ್ದಾಳೆ ಎಂದು ತಿಳಿದು ಬಳಿಕ ಕೋಪಗೊಳ್ಳುತ್ತಾಳೆ. ಆದರೆ ಆಕೆಯ ಕೋಪಕ್ಕೆ ಯಾರೂ ಕೂಡ ಸೊಪ್ಪನ್ನ ಹಾಕೋದಿಲ್ಲ. ಬೇಕು ಬೇಕೆಂದೇ ಮೀನಾಗೆ ಶಾಂತಿ ಬೈಯುತ್ತಾಳೆ. ಆದರೆ ಶ್ರುತಿ ಮಾತ್ರ ಅತ್ತೆಯ ಕೆಟ್ಟ ಮಾತುಗಳಿಗೆ ಅವರನ್ನೇ ಹೊಣೆಗಾರರನ್ನಾಗಿ ಮಾಡುತ್ತಾಳೆ. ಮನೋಜ್ ಕೂಡ ಅಮ್ಮನ ಜೊತೆಗೆ ಸೇರಿ ಬಹಳ ತೀಕ್ಷ್ಣವಾಗಿ ಮಾತನಾಡ್ತಾನೆ. ರಾತ್ರಿ ಇಡೀ ದುಡಿಯುವ ಗಂಡನನ್ನ ನೋಡಿ ಮೀನಾಗೆ ಬಹಳ ಬೇಸರವಾಗುತ್ತೆ. ಮನೆಯಲ್ಲಿ ಒಂದು ರೂಮ್ ಕಟ್ಟಬೇಕು ಎಂದುಕೊಂಡು ಇದ್ದ ಹಣವನ್ನ ಕೂಡಿಟ್ಟಿದ್ದೇ ಆಯಿತು. ಇದೀಗ ಸೂರ್ಯ ದಿನವಿಡೀ ದುಡಿಯುತ್ತಿದ್ದ ಹಾಗೆಯೇ ರಾತ್ರಿ ಇಡೀ ದುಡಿಯುತ್ತಾ ಇರುತ್ತಾನೆ. ಇದೆಲ್ಲವನ್ನ ನೋಡಿ ಮೀನಾಗೆ ಬಹಳ ಬೇಸರವಾಗುತ್ತೆ. ಏನು ಮಾಡಬೇಕು ಎಂದು ದಿಕ್ಕು ತೋಚದ ಹಾಗೆ ಆಗತ್ತೆ. ಹಾಗೆ ಸೂರ್ಯ ಬಳಿ ಮೀನಾ ಹೇಳುತ್ತಾಳೆ, ಹೀಗೆಲ್ಲ ನೀವು ಕೆಲಸ ಮಾಡುವುದು ಅಗತ್ಯವಿಲ್ಲ, ಮೊದಲಿಗೆ ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ, ಅದಾದ ಬಳಿಕ ನಮಗೆ ಕೆಲಸ ಮುಖ್ಯ, ಮೊದಲು ಆರೋಗ್ಯ ಮುಖ್ಯ. ಇದರಿಂದ ರಾತ್ರಿ ಇಡೀ ನೀವು ಕಾರನ್ನ ಓಡಿಸುವುದು ನನಗೆ ಹಾಗೂ ಸರಿ ಕಾಣಿಸ್ತಾ ಇಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಏನೋ ಒಂದು ಸಬೂಬು ಮಾತನ್ನ ಹೇಳಿದ ಸೂರ್ಯ ಬಳಿಕ ಸುಮ್ಮನಾಗ್ತಾನೆ. ರೋಹಿಣಿಗೆ ಇದೀಗ ಬಹಳ ಭಯ ಕಾಣುತ್ತದೆ. ಮೀನಾ ಹಾಗೂ ಸೂರ್ಯ ಸಾಮಾನ್ಯದಲ್ಲ, ಯಾವತ್ತಾದರೂ ಒಂದು ದಿನ ನನ್ನ ವಿಚಾರ ಖಂಡಿತವಾಗಿಯೂ ಹೊರಗೆ ಬರುತ್ತದೆ ಎನ್ನುವುದು ತಿಳಿದಿದೆ. ಆದರೆ ವಿಚಾರವನ್ನ ಮುಚ್ಚಿಡಲಿಲ್ಲ ಎಂದಾದರೆ ಖಂಡಿತವಾಗಿಯೂ ನನಗೆ ಉಳಿಗಾಲವಿಲ್ಲ. ನನಗೆ ಮದುವೆಯಾಗಿ ಮಗ ಇದ್ದಾನೆ ಎಂದು ತಿಳಿದರೆ ಖಂಡಿತವಾಗಿಯೂ ನನ್ನ ಅತ್ತೆ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಹಾಗೆ ನನಗೆ ಈ ಮನೆಯಲ್ಲಿ ಜಾಗ ಕೂಡ ಇರುವುದಿಲ್ಲ. ಅದೇ ನಾನು ಮನೋಜನ ಮಗುವಿಗೆ ತಾಯಿ ಆದರೆ ಆ ಬಳಿಕ ವಿಚಾರ ತಿಳಿದ್ರೂ ಏನೂ ತೊಂದರೆ ಇಲ್ಲ ಎಂದು ಮನದಲ್ಲಿ ರೋಹಿಣಿ ಹೇಳಿಕೊಳ್ಳುತ್ತಾ ಇದ್ದಾಳೆ. ಆದರೆ ಮನೋಜ ಮಾತ್ರ ನನ್ನ ರೋಹಿಣಿ ಖಂಡಿತವಾಗಿಯೂ ಏನೂ ತಪ್ಪು ಮಾಡುವುದಿಲ್ಲ, ಆಕೆ ಎಲ್ಲವನ್ನ ನಮ್ಮ ಬಳಿ ಹೇಳಿಕೊಳ್ಳುತ್ತಾಳೆ ಏನೋ ಆಲೋಚನೆಯಲ್ಲಿ ದಿನ ಕಳೆಯುತ್ತಿದ್ದಾನೆ. ಆದರೆ ರೋಹಿಣಿ ಎಲ್ಲ ವಿಚಾರವನ್ನ ಮನೋಜನಿಂದ ಮುಚ್ಚಿಟ್ಟಿದ್ದಾಳೆ. ಆಕೆಯ ಸ್ವಾರ್ಥ ಮನೋಭಾವದಿಂದ ರೋಹಿಣಿಯ ತಾಯಿಗೆ ಬಹಳ ಬೇಸರವಾಗ್ತಾ ಇದೆ. ರೋಹಿಣಿ ತಾಯಿಗೆ ರೋಹಿಣಿ ಎಂದರೆ ಪಂಚಪ್ರಾಣ. ಆದರೆ ರೋಹಿಣಿ ಮಗನನ್ನ ನೋಡಿಕೊಳ್ಳುವುದು ಆಕೆಗೆ ಬಹಳ ಇಷ್ಟ. ಮಗು ದೊಡ್ಡದಾಗುತ್ತಾ ಇದೆ. ತನ್ನ ತಂದೆ ತಾಯಿಯ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾನೆ. ಇದಕ್ಕೆಲ್ಲ ಹೇಗೆ ಉತ್ತರವನ್ನ ನೀಡಲಿ ಎನ್ನುವುದು ಆಕೆಯ ಆಲೋಚನೆಯಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.